ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ನಮಸ್ಕಾರ, ಹೇಳಿ.
ಸರ್, ಇದು ಪಿಕಪ್ ಯಾವ್ದು ಗಾಡಿ ಕಳಿಸಿರೋದು?
ಸರ್, ಅದು ಸಿಟಿ ಪಿಕಪ್ 1.4 ಸರ್ ಗಾಡಿ ಕಳಿಸಿರೋದು ನಿಮಗೆ.
City pickup.
1.4 sir.
1.4 ಇದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2020.
ಓನರ್ ಏನು ಗಾಡಿದು?
ಸರ್, ಅದು single owner sir, first owner sir ಗಾಡಿದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಡಾಕ್ಯುಮೆಂಟ್ಸು ಮುಗಿದೋಗಿದೆ ಸರ್. ಇನ್ಸೂರೆನ್ಸ್ ಪಾಸಿಂಗ್ ಫ್ರೆಶ್ ಮಾಡಿ ಕೊಡ್ತೀವಿ ಸರ್.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಹಾಂ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಮೈಲೇಜ್ ಇದೊಂದು 16 ಕೊಡುತ್ತೆ ಸರ್.
16 ಕೊಡುತ್ತೆ?
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡಿಸಿಲ್ಲ ಗಾಡಿಗೆ?
ಸಿಸ್ಟಮ್ ಇದೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ, ಮತ್ತೇನಿಲ್ಲ ಸರ್.
ಸಿಸ್ಟಮ್ ಎಲ್ಲ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ ಸರ್.
ಹಿಂದ್ಗಡೆ ತೊಟ್ಟೇನೋ ಬ್ಯಾಕ್ ಸೈಡ್?
ಏ, ಚೆನ್ನಾಗಿದೆ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಸ್ಟಿಕ್ಕರಿಂಗ್ ಆಗೈತೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಒಂದು ಹಾಕ್ಸಿದ್ರ?
ಎಕ್ಸ್ಟ್ರಾ ಫಿಟ್ ಬಂಪರ್ ಇದೆ ಸರ್, ವೀಲ್ ಕ್ಯಾಪ್ ಇದೆ.
ವೀಲ್ ಕ್ಯಾಪ್ ಹಾಕ್ಸಿದ್ರು.
ಹಾಂ, ಟೈರ್ ಕಂಡೀಷನ್ ಒಂದು 70% ಇದೆ ಸರ್, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಒಂದು 16ರಿಂದ ಒಂದು 14 ಬರುತ್ತೆ ಸರ್.
16ರಿಂದ?
ಒಂದು 14 ಮೈಲೇಜ್ ಬರುತ್ತೆ ಸರ್.
ಹ್ಞೂ ಹ್ಞೂ ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಸರ್, ಇದು ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕಲ್ಲಿದೆ ಸರ್ ಗಾಡಿ ಇದು.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಯಾವುದಿಲ್ಲ ಸರ್. ಪಾರ್ಟಿ ಬೇಕಂದರೆ ಲೋನ್ ಮಾಡಿಸಿ ಕೊಡ್ತೀವಿ ಸರ್.
ಲೋನ್ ಯಾವುದಿಲ್ಲ, ಬೇಕಂದ್ರೆ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಒಂದು 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು ಸರ್, ಉಳ್ಕಿದ್ದು ಲೋನ್ ಮಾಡಿಸಿ ಕೊಡ್ತೀವಿ ರೀ.
ಇವಾಗ ಎಲ್ಲೈತೆ ಲೊಕೇಶನ್ ಅಂದರೆ ಗಾಡಿ ಇದು?
ಇದು ಸರ್, ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕು, ಹತ್ತನೂರಲ್ಲಿ ಸರ್ ಗಾಡಿ ಇದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿಗೆ ರೇಟ್ ಬಂದುಬಿಟ್ಟು 6,80,000 ಹೇಳ್ತಾ ಇದೀವಿ ಸರ್. ಮುಂದುಗಡೆ ಬಂದರೆ ನೆಗೋಷಿಯಬಲ್ ಆಗ್ತದೆ ಸರ್.
6.80 ಹೇಳ್ತಾ ಇದ್ದೀರಾ?
ಹ್ಞೂ, 6.80 ಹೇಳ್ತಾ ಇದ್ದೀವಿ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಬರಲಿ ಸರ್, ಪಾರ್ಟಿ ಬರಲಿ, ಡೈರೆಕ್ಟ್ ನಾವೇ ಮಾತಾಡ್ಕೊಂಡ್ಬಿಡ್ತೀವಿ ಸರ್.
ಹಾಂ ಹಾಂ
ಹಾಂ, ನಿಮ್ಮ ಚಾನಲಿಂದ ಬಂದರೆ ಒಂದು ಬೆಸ್ಟ್ ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ?
ಹಾಂ, ಅದು ಹಾಂ, ಮಾಡಿ ಕೊಡ್ತೀವಿ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಲೋನ್ ಸಿಗುತ್ತಲ್ಲ ಗಾಡಿಗೆ?
ಲೋನ್ ಸಿಗುತ್ತೆ ಸರ್. 1 ಲಕ್ಷ ಡೌನ್ ಪೇಮೆಂಟ್ ಮಾಡಿದರೆ ಸಾಕು ಸರ್, ಉಳ್ಕಿದ್ದು ಲೋನ್ ಮಾಡಿಸಿ ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡೋಣ sir, okay.
Thank you.
Thank you sir.